ಸಮೀಕ್ಷೆ ಒಂದು ರೀತಿ ಗೊಂದಲದ ಗೂಡಾಗಿದೆ. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗೊಂದಲಗಳ ಬಗ್ಗೆ ಅಧ್ಯಕ್ಷರ ಬಳಿ ಚರ್ಚಿಸಲು ನಾವು ಬಂದಿದ್ವಿ. ಕ್ರಿಶ್ಚಿಯನ್ ಹೆಸರಿನ 15 ಜಾತಿಗಳ ಹೆಸರನ್ನ ಹೈಡ್ ಮಾಡಿಲ್ಲ. ಸರ್ಕಾರ ನಡೆಸ್ತಾ ಇರುವಂತಹ ಈ ಸಮೀಕ್ಷೆ ಒಂದು ರೀತಿ ಗೊಂದಲದ ಗೂಡಾಗಿದೆ. ಗೊಂದಲಗಳ ಬಗ್ಗೆ ಅಧ್ಯಕ್ಷರ ಬಳಿ ಚರ್ಚೆ ಮಾಡೋದಕ್ಕೆ ಬಂದಿದ್ವಿ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಕ್ರಿಶ್ಚಿಯನ್ ಹೆಸರಿನ 15 ಜಾತಿಗಳ ಹೆಸರು ಹೈಡ್ ಮಾಡಿಲ್ಲ. ಈ ಬಗ್ಗೆ ಅಧ್ಯಕ್ಷರನ್ನ ಪ್ರಶ್ನೆ ಮಾಡಿದ್ದೀವಿ. ದಲಿತ ಕ್ರೈಸ್ತ ಅಂತ ಇದ್ರೆ ಸವಲತ್ತು ಸಿಗಲ್ಲ. ಇವರ ರಿಮೋಟ್ ಕಂಟ್ರೋಲ್ ಬೇರೆ ಕಡೆ ಇದೆ. ಆಯೋಗ ಹಿಂದುತ್ವ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಮತಾಂತರಗೊಂಡ ಧರ್ಮದ ಹೆಸರನ್ನೇ ಬರೆದುಕೊಳ್ಳಿ, ಹಿಂದೆ ಈ ಗೊಂದಲ ನಿವಾರಿಸಬೇಕು ಅನ್ನುವಂಥ ವಿಚಾರವನ್ನ ತಿಳಿಸಿದೀವಿ ಅಂತ ಗ್ಯಾರಂಟಿ ನ್ಯೂಸ್ಗೆ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕವನ ಛಲವಾದಿ ನಾರಾಯಣಸ್ವಾಮಿ ಜೊತೆಗೆ ಮಾತನಾಡಿಸಿದ್ದಾರೆ, ಅವರನ್ನ ಚಿಟ್ಚಾಟ್ ನಡೆಸಿದ್ದಾರೆ. ನೋಡೋಣ.
ರಾಜ್ಯದಲ್ಲಿ ನಿನ್ನೆಯಿಂದ ಸಮೀಕ್ಷೆ ಪ್ರಾರಂಭ ಆಗಿದೆ. ಸಮೀಕ್ಷೆ ಪ್ರಾರಂಭ ಆಗಿದ್ರು ಕೂಡ ಇರುವಂತಹ ಗೊಂದಲಗಳು ಮಾತ್ರ ಅದೇ ರೀತಿಯಾಗಿ ಮುಂದುವರೆದಿದೆ. ಈ ಗೊಂದಲಗಳ ವಿಚಾರವಾಗಿಯೇ ಇಂದು ಬಿಜೆಪಿ ನಿಯೋಗ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರನ್ನ ಭೇಟಿಯಾಗಿದ್ರು. ಏನ್ ಆಗ್ರಹ ಮಾಡಿದ್ರು ಅನ್ನೋದನ್ನ ಕೇಳಿ ತಿಳ್ಕೊಳ್ಳೋಣ. ಸರ್, ನೀವಿವತ್ತು ಆಯೋಗದ ಅಧ್ಯಕ್ಷರನ್ನ ಭೇಟಿಯಾದ್ರಿ, ಏನೇನ್ ಆಗ್ರಹ ಮಾಡಿದ್ರೆ, ನಿಮ್ಮ ಮನವಿ ಏನಿತ್ತು ಅಂತ?
48 ಜಾತಿಗಳಿಗೆ, ಹಿಂದೂ ಜಾತಿಗಳಿಗೆ ಕ್ರಿಶ್ಚಿಯನ್ ಅನ್ನೋದನ್ನು ಟ್ಯಾಗ್ ಮಾಡಿದ್ದಾರೆ. ಅದು ಮಾಡಬಾರ್ದು ಅನ್ನೋದು ಇತ್ತು. ಪ್ರಭಾವಿ ಜಾತಿಗಳು ಹೋರಾಟ ಮಾಡಿದಾಗ 33ನ್ನು ಕೈ ಬಿಟ್ಟಿದ್ದಾರೆ, ಅಂದರೆ ಹೈಡ್ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ ವರ್ಗಗಳದನ್ನು ಹೈಡ್ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಇತ್ತು. ಅದನ್ನು ಅವ್ರಿಗೆ ಮಾಡ್ದಂಗೆ ಮಾಡಬೇಕು ಅನ್ನೋದು ಉದ್ದೇಶ ಇತ್ತು. ಆದರೆ ಅವ್ರ ಹೇಳಿಕೆ ಹೇಗಿತ್ತು ಅಂತಂದರೆ, ಈ ಯಾವ ಜಾತಿಗಳು ಕ್ರಿಶ್ಚಿಯಾನಿಟಿಗೆ ಸೇರಿರ್ತೀನಿ ಅಂತ ಬರ್ಕೊಳ್ತಾರೋ ಅವರಿಗೆ ಮೂಲ ಜಾತಿಯಲ್ಲೇನೆ ಅವರಿಗೆ ಮತ್ತೆ ನಾವು ಸವಲತ್ತುಗಳನ್ನು ಕೊಡಬೇಕಾ ಬೇಡವಾ ಅನ್ನೋದನ್ನು ಯೋಚನೆ ಮಾಡಬೇಕು. ನೀವ್ಯಾರು ಯೋಚನೆ ಮಾಡೋಕೆ ಅದನ್ನು ನಿಮ್ಮ ಕೆಲಸವೇ ಅಲ್ಲ. ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಹೇಳಿದೆ, ಎಲ್ಲೂ ಅಕ್ಸೆಪ್ಟ್ ಮಾಡಿಲ್ಲ. ಕೇಂದ್ರ ಸರ್ಕಾರದ ಮುಂದೆ ದಲಿತ ಕ್ರಿಶ್ಚಿಯನ್ರಿಗೆ ಮೀಸಲಾತಿ ಕೊಡಬೇಕಾ ಬೇಡ ಅನ್ನೋದು ಅಲ್ಲಿ ಪೆಂಡಿಂಗ್ ಇದೆ. ಅವರು ಕೂಡ ತೀರ್ಮಾನ ತಗೊಂಡಿಲ್ಲ. ಆದರೆ ಈ ಸರ್ಕಾರ ತೀರ್ಮಾನ ತಗೊಳ್ಳಿಕ್ಕೆ ಯಾಕೆ ಹೊರಟಿದೆ? ಇದು ಒಂದು ಪ್ರೇರೇಪಣೆ ಇದೆ ಇದರಲ್ಲಿ. ಏನಂತಂದ್ರೆ, ಕ್ರಿಶ್ಚಿಯನ್ ಅನ್ನೋದು ಎಲ್ಲೂ ಇರಲಿಲ್ಲ. ಕಾಂತರಾಜ ಆಯೋಗದಲ್ಲಿಲ್ಲ, ಹೆಗಡೆಯವರ ಆಯೋಗದಲ್ಲಿಲ್ಲ, ನಾಗಮೋಹನ್ ದಾಸರಲ್ಲಿಲ್ಲ, ಸದಾಶಿವ ಆಯೋಗದಲ್ಲಿಲ್ಲ. ಇದೆಲ್ಲ ಇಲ್ಲದೇ ಇದ್ರೆ ನೀವ್ ಹೆಂಗೆ ಕ್ರಿಯೇಟ್ ಮಾಡಿದ್ರಿ? ಇದು ಏನು ಬೇಕಾಗಿತ್ತು ನಿಮ್ಗೆ? ಅಂದ್ರೆ ನೀವು ಇದು ಏನೋ ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಾ? ನೀವು ಒಂದು ಧರ್ಮವನ್ನ ಇನ್ನೊಂದು ಧರ್ಮಕ್ಕೆ ಸೇರಿಸ್ತಕ್ಕಂಥ ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಾ ಸರ್ಕಾರ ಅಥವಾ ಆಯೋಗ? ಇದು ನಮ್ಮ ಪ್ರಶ್ನೆ ಆಗಿತ್ತು. ಅದನ್ನೆಲ್ಲ ಕೇಳಿದ್ದೇವೆ. ಇವತ್ತು ಅದನ್ನು ಕೈ ಬಿಡೋದ್ರ ಬಗ್ಗೆ ಸಂಜೆ 5 ಗಂಟೆ ಮೇಲೆ ಕೋರ್ಟ್ನ ಕೇಸಿದೆ, ಮುಗಿಸ್ಕೊಂಡು ಬಂದು ನಾನು ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಕಾದು ನೋಡ್ತೇವೆ.
ಸರ್, ಇನ್ನು ಹಿಂದುಳಿದ ವರ್ಗದ ಆಯೋಗ ಯಾರದ್ದು ಕೈಗೊಂಬೆ ಆಗಿ ಏನಾದ್ರು ಕೆಲಸ ಮಾಡ್ತಿದೆ, ಈ ಅನುಮಾನ ಏನಾದ್ರು ಇದೆಯಾ ಅಂತ ನಿಮ್ಗೆ?
ನಾನು ಇವತ್ತು ಅವರನ್ನ ರೇಡ್ ಮಾಡಿದ ಪ್ರಕಾರ ಚೇರ್ಮನ್ರಾಗಲಿ ಅಥವಾ ಸದಸ್ಯರುಗಳು, ಅಂದರೆ ಈ ಪೂರ್ತಿ ಕಮಿಟಿ ಇವರ ಸ್ವಂತಿಕೆಯಿಂದ ಇದು ನಡೀತಾ ಇಲ್ಲ. ಇದು ಯಾರೋ ರಿಮೋಟ್ ಕಂಟ್ರೋಲ್ ಹಿಂದೆ ನಿಂತ್ಕೊಂಡು ಯಾರೋ ನಡೆಸ್ತಾ ಇದ್ದಾರೆ ಅನ್ನೋ ಅನುಮಾನ ನೇರವಾಗಿ ಬರ್ತದೆ.
ಯಾರು ಅಂದ್ರೆ
ಯಾರು? ಸರ್ಕಾರದಲ್ಲಿ ಇರ್ತಕ್ಕಂಥವ್ರು. ನೋಡಿ, ಇನ್ನೊಂದು ಹೇಳ್ತೀನಿ, ಕಾಂಗ್ರೆಸ್ನವ್ರಿಗೆ ನಾನು ಭಾಳ ಸಾರಿ ಹೇಳಿದ್ದೀನಿ, ಕಾಂಗ್ರೆಸ್ನವ್ರಿಗೆ ಇಷ್ಟೊಂದು ತಲೆ ಇಲ್ಲ, ಬುದ್ಧಿವಂತಿಕೆ ಇಲ್ಲ. ಈ ಬುದ್ಧಿವಂತಿಕೆ ಎಲ್ಲ ಎಡಪಂಕ್ತಿಯರ ಬುದ್ಧಿವಂತಿಕೆ. ಏನಂದ್ರೆ ದೇಶ ಒಡೆಯತಕ್ಕಂಥದ್ದು, ಈ ಜನಾಂಗಗಳನ್ನು ಒಡೆಯತಕ್ಕಂಥದ್ದು, ಹಿಂದೂಗಳನ್ನ ಒಡೆಯತಕ್ಕಂಥದ್ದು ಅವರು ಇವರ ತಲೆಯಲ್ಲಿ ಬಿಟ್ಟಿದ್ದಾರೆ. ಇವ್ರ ತಲೆಯಲ್ಲಿ ಹುಳ ಬಿಟ್ಟ ಮೇಲೆ ಕೆಲಸ ಮಾಡ್ತಾ ಇದೆ ಅದು. ಆ ಕಾರಣದಿಂದಲೇ ಎಲ್ಲ ಅನೇಕ ಸಂಗತಿಗಳು ಕರ್ನಾಟಕದಲ್ಲಿ ಆಗ್ತಿರ್ತಕ್ಕಂಥದ್ದು, ಧರ್ಮಸ್ಥಳದ ವಿಷಯ ಇರ್ಬೋದು, ಇದು ಈಗ ಕಮಿಷನ್ನ ವಿಚಾರ ಇರ್ಬೋದು, ಯಾವುದೋ ನೋಡಿ ಎಲ್ಲ ನಡೀತಾ ಇರ್ತಕ್ಕಂಥದ್ದು ಒಡೆಯೋ ಕೆಲಸವೇ ಹೊರತು ಕಟ್ಟುವ ಕೆಲಸ ಅಲ್ಲ. ಆದ್ದರಿಂದಾಗಿ ನಮಗಿರ್ತಕ್ಕಂಥ ಈಗ ತವಕ ಏನಂದ್ರೆ, ನಮ್ಮ ಜನಾಂಗಗಳನ್ನು ಒಡೆದು ಕ್ರಿಶ್ಚಿಯನ್ರಿಗೆ ಸೇರುವಂತ ಪ್ರೇರೇಪಣೆ ಇವರೇ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಅದು ನಮಗೆ ಇರ್ತಕ್ಕ
ಸರ್, ಇವಾಗ ಭೇಟಿ ಏನೋ ಮಾಡಿದ್ರೆ ಏನ್ ಭರವಸೆ ಕೊಟ್ರು? ಪಾಸಿಟಿವ್ ಆಗಿ ವರ್ಕ್ ಇದ್ ಮಾಡಿದ್ರ?
ಕೊಟ್ಟಿದ್ದಾರೆ. 5 ಗಂಟೆ ನಂತರ ಮೀಟಿಂಗ್ ಮಾಡ್ತೇವೆ, ಯಾವುದನ್ನಾದ್ರೂ ತೆಗೆಯೋದು ಇದ್ದಿದ್ರೆ ನಾನು ಖಂಡಿತ ಅದನ್ನ ಇದು ಮಾಡ್ತೇನೆ ಅಂತ ಹೇಳಿದ್ದಾರೆ. ಮಾಡಲಿಲ್ಲ ಅಂತಂದ್ರೆ ಸರ್ವೆಗೆ ಬಂದಾಗ ನಮ್ಮ ಜನರು ಅವ್ರಿಗೆ ಅಲ್ಲಿ ಏನ್ ಮಾಡಬೇಕು ಬುದ್ಧಿ ಕಲಿಸ್ತಾರೆ.
Sir, last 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 question sir, ಇದು ಸದಸ್ಯರ ಸಭೆ ಆಗುತ್ತಲ್ಲ ಸಂಜೆ, ಈ ಒಂದು ಸಭೆಯಲ್ಲಿ ನಿಮ್ಮ ನಿರ್ಣಯಕ್ಕೆ ತಕ್ಕನಾಗಿ ನಿರ್ಧಾರ ಬರಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಏನು ಅಂತ?
ಅದನ್ನೇ ಹೇಳಿದ್ವಲ್ಲ, ಮುಂದೆ ಅವರು ಸರ್ವೆಗೆ ಬಂದಾಗ ನಮ್ಮ ಜನರು ಅವ್ರಿಗೆ ಏನು ಉತ್ತರ ಕೊಡಬೇಕು ಕೊಡ್ತಾರೆ.
ಇದಿಷ್ಟು ಪರಿಷತ್ ವಿಪಕ್ಷ ನಾಯಕರಾದಂತಹ ಛಲವಾದಿ ನಾರಾಯಣಸ್ವಾಮಿ ಅವರ ಮಾತು. ಕ್ಯಾಮರಾ ಪರ್ಸನ್ ಚಂದ್ರು ಜೊತೆ ಕವನ ಶಿವಣ್ಣ, Guarantee News, ಬೆಂಗಳೂರು.